ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಮಲೆನಾಡಿನಲ್ಲಿ ಮಂಗಗಳ ಹಾವಳಿ ತಡೆಯೋದು ಹೇಗೆ ಅಂತ. ಮಲೆನಾಡಿನಲ್ಲಿ ಮಂಗಗಳು ಜನವಸತಿ ಕೇಂದ್ರಗಳಿಗೆ ಲಗ್ಗೆ ಹಾಕೋದು ಸಹಜ. ಈಗ ಅದನ್ನು ದಾಟಿ ಕೃಷಿ ಜಮೀನುಗಳಿಗೆ ಮಂಗಗಳು ಲಗ್ಗೆ ಹಾಕ್ತಾ ಇದೆ, ನೂರಾರು ಸಂಖ್ಯೆ ಪ್ರತಿ ಊರಿನಲ್ಲೂ. ಅದು ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಮೊದಲೆಲ್ಲ ಸಣ್ಣ ಪುಟ್ಟ ತರಕಾರಿ ಕೀಳ್ತಾ ಇದ್ದ ಮಂಗಗಳು ಈಗ ಮುಖ್ಯ ಫಸಲು ಏನು ಬೆಳಿತೀರಾ ಆ ಫಸಲನ್ನ ಹಾಳು ಮಾಡ್ತದೆ. ಮುಖ್ಯವಾಗಿ ದೊಡ್ಡ ಧ್ವನಿ ಆಗಿರೋದು ಅಡಿಕೆ ಬೆಳೆಗಾರರು ತಮ್ಮ ಅಡಿಕೆಗಳನ್ನು ಕಿತ್ತಾಕುತ್ತೆ, ಚಿಗುರು ಅಡಿಕೆಗಳು ಕೀಳ್ತಾ ಇದೆ ಅಂತ ಹೇಳ್ತಾ ಇರಂತ ನಂತರ ಈಗ ಅಡಿಕೆ ಹಿಂಗಾರ ಸಣ್ಣ ಕಾಯಿ ಕಚ್ಚಬೇಕಾದ್ರೆ ಅದನ್ನು ಕೂಡ ಕೇಳ್ತಾ ಇದೆ. ಈ ಮಾತುಗಳನ್ನ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಅನೇಕರು ಅನೇಕ ರೀತಿಯ ಉಪಾಯಗಳನ್ನು ಕಂಡುಹಿಡಿದು ಹೇಳಿದ್ರು. ಫಸ್ಟ್ ಫಸ್ಟು ಮಂಗಗಳಿಗೆ ಪಟಾಕಿ ಸಿಡಿಸಿದ್ರು. ಅದರ ನಂತರದಲ್ಲಿ ಯಾವುದೋ ರೀತಿಯ ಹೊಸ ರೀತಿಯ ಚೈನಾ ಮೇಡ್ ಟಾರ್ಚ್ ಬಂದಿದೆ. ಅದ್ರ ಬೆಳಕು ನೋಡಿದ ತಕ್ಷಣ ಲೇ ಲೇಸರ್ ಲೈಟ್ ಲೈಟ್ ಟೈಪು ಮಂಗಗಳು ಓಡೋಗುತ್ತೆ ಅಂದರು. ಅದು ಮುಗೀತು. ಅದ ನಂತರದಲ್ಲಿ ನಾಯಿ ರೀತಿ ಕೂಗುವಂಥ ಆಡಿಯೋ ಅಲ್ಲಲ್ಲಿ ಹಾಕುವಂಥದ್ದು ಮಾಡಿದರು. ಅದು ಮುಗೀತು. ಆಮೇಲೆ ಗುಂಡು ಹೊಡೆದು ಮಂಗನ ಸಾಯಿಸಿ ತೂಗಾಕಿ ಬೇರೆ ಮಂಗಗಳಿಗೆ ಭಯ ಹುಟ್ಟಿಸಿದ್ರು. ಅದಾಯಿತು. ಮಂಗನ ಓಡಿಸ್ಲಿಕ್ಕೆ ಶಬ್ದ ಮಾಡೋಕ್ಕೆ ಹೊಸ ರೀತಿ ಪಿ ವಿ ಸಿ ಪೈಪಲ್ಲಿ ನಮ್ಮ ಸ್ಪ್ರೇ ಉಪಯೋಗಿಸಿ ಲೈಟ್ ಆನ್ ಆದ ತಕ್ಷಣ ಡಮ್ ಅನ್ನೋ ಶಬ್ದ ಬರುವಂಥದ್ದು, ಅದಾಯಿತು. ಸಾಕು ಪ್ರಾಣಿಗಳ ನಾಯಿಗಳನ್ನು ಕಟ್ಟಿದ್ರು, ಅದು ಆಯಿತು. ಆಮೇಲೆ ಇನ್ನೂ ಸ್ವಲ್ಪ ಸುಧಾರಿಸಿದ ಪಿ ವಿ ಸಿ ಪೈಪಿನ ಬಂದೂಕು ಬಂತು. ಅದ್ರಲ್ಲಿ ಸ್ವಲ್ಪ ಕಲ್ಲುಗಳ ಜೊತೆ ಹಾಕ್ತಿದ್ರು, ಆ ಕಲ್ಲು ತಾಗಿ ಮಂಗಗಳು ಓಡೋಗ್ತಿದ್ವು. ಇವೆಲ್ಲ ಮುಗಿದು ಈಗ ಸಿರ್ಸಿ ಸಿದ್ದಾಪುರ ಕಡೆ ಎತ್ತರ ಎತ್ತರದ ಬಲೆಗಳ ನೆಟ್ಗಳನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ದೊಡ್ಡ ಸುದ್ದಿಗಳಾಗಿ ಮಂಕಿ ಪಾರ್ಕ್ ಅನ್ನೋ ಪ್ರಪೋಸಲ್ ಕೂಡ ಪ್ರಾರಂಭ ಆಯಿತು. ಸರ್ಕಾರ ಕೊಲ್ಲೂರು ಕೊಡಚಾದ್ರಿ ಹತ್ರದಲ್ಲಿ ಮಂಕಿ ಪಾರ್ಕಿಗೆ ಜಾಗವನ್ನು ಗುರುತು ಮಾಡುತ್ತಂತಾಯ್ತು. ವಿಧಾನಸಭಾ ಸದಸ್ಯರು, ಮಂತ್ರಿಗಳು, ಪಾರ್ಲಿಮೆಂಟ್ ಸದಸ್ಯರೆಲ್ಲ ಹೇಳಿಕೆಗಳನ್ನು ಕೊಟ್ಟರು. ರೈತರು ಅಧಿಕಾರಿಗಳನ್ನು ಕರ್ಕೊಂಡೋಗಿ ಸ್ಥಳ ವೀಕ್ಷಣೆ ಮಾಡಿದ್ರು. ಅವಾಗ ಆ ಸ್ಥಳದವರು ಮಂಕಿ ಪಾರ್ಕ್ ನಮ್ಮೂರ ಹತ್ರ ಬೇಡ, ನಿಮ್ಮೂರ ಹತ್ರನೇ ಮಾಡಿ ಅಂತ ಅವರು ಒಂದು ಸ್ವಲ್ಪ ರಗಳೆ ತೆಗೆದ್ರು. ಹೀಗೆ ಮಂಗಗಳ ಸಮಸ್ಯೆಯ ಪರಿಹಾರದ ಅಭಿಯಾನ ಪರಿಹಾರ ಸಿಗದೆ ಚಲಿಸ್ತಾ ಇದೆ. ನನಗೆ ಇನ್ನೊಂದು ಆಶ್ಚರ್ಯ ಆಗಿದೆ ಇತ್ತೀಚೆಗೆ ಹೊಸನಗರ ತಾಲೂಕಿನ ಜೇನಿ ಮಂಜುನಾಥ್ ಭಟ್ರು ಅಂತಿದ್ದಾರೆ. ಅವ್ರ ನನ್ನ ಗೆಳೆಯರೇ. ಹದಿನೆಂಟು ವರ್ಷ ಹಿಂದೆ ಅವ್ರ ಮನೆಗೆ ಹೋಗಿದ್ದೆ, ಅದ್ರ ನಂತರ ಹೋಗಿರ್ಲಿಲ್ಲ. ಮೊನ್ನೆ ಮತ್ತೆ ಹೋದೆ. ಅವರು ಸುಮಾರು ಎಂಬತ್ತು ಕ್ವಿಂಟಲ್ ಕೆಂಪಡಿಕೆ ಬೆಳೀತಾರೆ. ಅವ್ರಿಗೆ ಅವರಲ್ಲಿ ಇಲ್ಲದೆ ಇರೋಂಥ ಸಸ್ಯನೇ ಇಲ್ಲ. ಅವ್ರದ್ದೇ ಸ್ವಂತ ಮಂಜುಶ್ರೀ ಅಂತ ನರ್ಸರಿ ಇದೆ. ಅದು ವೆನಿಲಾ ಕಾಲದಲ್ಲಿ ದೊಡ್ಡ ಹೆಸರು ಮಾಡಿತ್ತು ರಾಜ್ಯ. ಹಾಗಾಗಿ ಅವರಿಗಿರುವಂಥ ನಾಲೆಡ್ಜ್ ಜಾಸ್ತಿ. ಅವರಿಗೆ ಕಾಡಿನ ಎಲ್ಲ ಸಸ್ಯಗಳ ಬಗ್ಗೆ ನಾಲೆಡ್ಜ್ ಇದೆ. ಮತ್ತೊಂದು ವಿಶೇಷ ಅಂದರೆ, ಈಗಲೂ ಅವರು ಅಡಿಕೆ ಸಸಿ ಮಾರೋದು ಹನ್ನೆರಡು ರೂಪಾಯಿ. ಬೇರೆಯವರೆಲ್ಲ ಮೂವತ್ತು ರೂಪಾಯಿ ಮಾರಿದ್ರೆ ಹನ್ನೆರಡು ರೂಪಾಯಿ. ಯಾಕಂದರೆ ನಮ್ಗೆ ಆ ಸಸ್ಯದಲ್ಲಿ ಬೆ ಲಾಭ ಇದೆ ಸಾಕಷ್ಟೇ, ಜಾಸ್ತಿ ಲಾಭ ಬೇಡ. ಹಾಗಂತ ವ್ಯಾಪಾರಸ್ಥರಿಗೆ ಕೊಡಲ್ಲ ಅವರು, ರೈತರಿಗೆ ಮಾತ್ರ ಕೊಡ್ತಾರೆ. ಇನ್ನು ಅವ್ರ ಜಮೀನಿನಲ್ಲಿ ಏನೆಲ್ಲ ಬೆಳೆ ಫಸಲಿದೆ ಅದ್ಯಾವುದು ಕಟಾವು ಮಾಡಲ್ಲ, ಅವ್ರು ಸ್ವಂತ ಬಳಕೆ ಮಾಡ್ತಾರೆ ಅಷ್ಟೇ. ಇನ್ನೇನು ಒಂದು ಬರೀ ಅವ್ರು ಕ- ಉಪಯೋಗಿಸೋದು ಅಡಿಕೆ ಮಾತ್ರ. ಬಾಳೆ, ಲಿಂಬು, ಪಪ್ಪಾಯಿ, ಪೇರ್ಲೆ ಯಾವುದಿಲ್ಲ. ಅದು ಅಲ್ಲಿನ ಪ್ರಾಣಿ ಪಕ್ಷಿಗಳಿಗೆ. ಇಪ್ಪತ್ತೈದು ಎಕರೆ ದಟ್ಟ ಕಾಡು ಬೆಳೆಸ್ಕೊಂಡಿದ್ದಾರೆ. ಪ್ರತಿ ವರ್ಷ ನೂರಾರು ಹಣ್ಣಿನ ಗಿಡಗಳನ್ನು ಅವ್ರ ಜಾಗದಲ್ಲಿ ನೆಡ್ತಾರೆ, ಬೇರೆ ಬೇರೆ ಸರ್ಕಾರಿ ಜಾಗದಲ್ಲಿ ನೆಡ್ತಾರೆ. ಅದು ಯಾರಿಗಂದ್ರೆ ವನ್ಯಜೀವಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅಂತ. ಕಡಿಮೆ ನೀರಲ್ಲಿ ಒಳ್ಳೆ ಬೆಳೆ ಬೆಳೆಯುವಂಥದ್ದು ಮಾಡ್ತಿದ್ದಾರೆ. ರಾಸಾಯನಿಕ ಗೊಬ್ಬರ ಎಲ್ಲ, ಸಾವಯವ ಗೊಬ್ಬರಗಳು, ಸಾವಯವ ಗೊಬ್ಬರಗಳು ಭಾರಿ ಕಡಿಮೆ ಅವರು ಉಪಯೋಗಿಸುತ್ತೆ. ನ್ಯಾಚುರಲ್ ಫಾರ್ಮಿಂಗ್ ಅವ್ರದ್ದು. ಅದು ನೋಡೋಕ್ಕೆ ರಾಜ್ಯಾದ್ಯಂತ ಬಹಳಷ್ಟು ಜನಗಳು ತಂಡ ತಂಡ ಬರ್ತಾರೆ. ಆದರೆ ಅದನ್ನು ಮೊದಲೇ ಅವರ ಅನುಮತಿ ಪಡೆದು ಬರಬೇಕು. ಅವರು ಊಟ ತಿಂಡಿ ಕೂಡ ಕೊಟ್ಟು ಕಳಿಸ್ತಾರೆ ಅಂತ ಧಾರಾಳ ಮನುಷ್ಯ ಅವರು. ಜಮೀನು ಸುತ್ತ ಅನೇಕ ರೈತರಿದ್ದಾರೆ. ನನ್ನ ತಮ್ಮದಿರ ಜಮೀನಿದೆ, ಕುಟುಂಬದವ್ರದ್ದಿದೆ, ಅಕ್ಕಪಕ್ಕದವ್ರದ್ದಿದೆ, ಎಲ್ಲ ಇದೆ. ಪಕ್ಕದಲ್ಲೇ ರಿಸರ್ವ್ ಫಾರೆಸ್ಟ್ ಇದೆ. ಆದರೆ ಮಂಗಗಳು ಅವರೆಲ್ಲರಿಗೂ ಸಮಸ್ಯೆ ಮಾಡ್ತಾ ಇದೆ. ಯಾರಿಗೆ ಕೇಳಿದ್ರು ಮಂಗಗಳ ಸಮಸ್ಯೆ, ಮಂಗಗಳ ಸಮಸ್ಯೆ ಅಂತ. ಜೇನಿ ಮಂಜುನಾಥ್ ಭಟ್ರಿಗೆ ಮಂಗಗಳು ಸಮಸ್ಯೆನೇ ಮಾಡ್ತಿಲ್ಲ. ಅದು ಬಹಳ ಆಶ್ಚರ್ಯದ ವಿಚಾರ ಅಂತ ನಾನು ಕೇಳಿದ್ದೆ. ಕೆಲವು ವರ್ಷದಿಂದ ಜನ ಹೇಳ್ತಿದ್ರು. ಇನ್ನು ಕೆಲವು ಜನ ಏನ್ ಹೇಳ್ತಾರೆ, ಅವ್ರು ಊರಿನವರು ಅಂದ್ರೆ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ, ಇಲ್ಲ ಯಾವುದೋ ಊರಿನ ಆಂಜನೇಯ ಸ್ವಾಮಿ ಅನುಗ್ರಹ ಮಾಡ್ಕೊ ಬಂದಿದ್ದಾರೆ, ಬಟ್ ನಮಗೆ ಹೇಳ್ತಿಲ್ಲ, ಹಾಗಾಗಿ ಅವ್ರಿಗೆ ಮಾತ್ರ ಈ ಮಂಗಗಳು ಯಾವುದೇ ರೀತಿ ತೊಂದರೆ ಕೊಡ್ತಿಲ್ಲ, ಹಿಂಗೂ ಇರ್ಬೋದಾ? ಹಾಗಾಗಿ ಅದನ್ನು ಕೇಳಿದಾಗಾಯ್ತು. ಕೆಲವು ನನ್ನ ವಾಕಿಂಗ್ ಪಾರ್ಕಿಗೆ ವಾಕಿಂಗ್ ಪಾತಿನ ಕೆಲವು ಪಾಟ್ಗಳು ಬೇಕಿತ್ತು, ಲಾಡ್ಜಿಗೆ ಬೇಕಿತ್ತು, ನಮ್ಮ ದೇವಸ್ಥಾನಕ್ಕೆ ನವಗ್ರಹದ ಗಿಡಗಳು ಬೇಕಿತ್ತು ಅಂತ ಈ ನೆಪದ ಮೇಲೆ ನಾನು ಹೋಗಿದ್ದೆ. ಅವಾಗ ಅವರು ನಗಾಡ್ತಾರೆ, ಆಂಜನೇಯನ ವರ ಯಾವುದು ಪಡೆದಿಲ್ಲ, ಅದೆಲ್ಲ ಸುಳ್ಳು ಬಿಡ್ರಿ ಅಂತಾರೆ. ಹೇಗೆ ನಿಮಗೆ ಮಂಗ ನಿಮಗೆ ತೊಂದರೆ ಕೊಡ್ತಿಲ್ಲ? ಅವಾಗ ಅವರು ಅವರ ಅನುಭವಗಳನ್ನು ಹೇಳಿದರು. ಮಂಗ ಅದೊಂದು ಮನುಷ್ಯನಿಗೆ ಸಂಬಂಧ ಇರುವಂಥ ಹತ್ತಿರದ ಪ್ರಾಣಿ. ನೀವು ಪ್ರೀತಿ, ದ್ವೇಷ, ಅವು ತೊಂದರೆ ಮಾಡೋದನ್ನ ಬಹಳ ಬೇಗ ಗ್ರಹಿಸ್ತಾರೆ. ನೀವು ಮಂಗ ಹತ್ತಿರ ಬರಬಾರ್ದು ಅಂತ ಪಟಾಕಿ ಹೊಡೆದ್ರಿ, ಗುಂಡು ಹೊಡೆದ್ರಿ, ಇದು ಮಾಡಿದ್ರಿ, ಇವೆಲ್ಲವನ್ನು ನೋಡಿ ಮಂಗಗಳಿಗೆ ನಾವು ಮನುಷ್ಯ ಬಹಳ ತೊಂದರೆ ಕೊಡೋ ಸ್ಟಾರ್ಟ್ ಮಾಡ್ತೀವಿ. ಈ ಜಾಗಕ್ಕೆ ಬರಬೇಡ ನೀನು ಅಂತೇಳಿ ತನ್ನ ತೋಟನೋ ಇನ್ನೊಂದು ತೋರ್ಸಲ್ಲಿ ಗುಂಡು ಹೊಡೆಯೋದು, ಇನ್ನೊಂದು ಹೊಡೆಯೋದೆಲ್ಲ ಶುರು ಮಾಡಿದಾಗ ಆ ಪ್ರಾಣಿಗಳು, ಅದರಲ್ಲಿ ವಿಶೇಷವಾಗಿ ಮಂಗಗಳು, ಯಾಕೆ ಬರಬೇಡ ಅಂತೀಯ, ಏನು ನಿನ್ನ ಅಸ್ತಿತ್ವ ಅನ್ನೋದು, ನಿನ್ನ ಜಾಗನ ಅಂತೇಳಿ ಬರ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನೂ ನೀವು ತೊಂದರೆ ಕೊಟ್ಟಾಗ ಅಲ್ಲಿ ಕೀಟ್ಲೆ ಮಾಡ್ತಾರೆ. ಮಂಗಗೆ ಮಂಗಾಟಿಕೆ ಜಾಸ್ತಿ ಅಲ್ಲ, ಬೇಕಂತಾನೆ ಕಿತ್ತು ಹಾಕುವಂಥದ್ದು, ತಿನ್ನಲ್ಲ ಅವು. ಮತ್ತು ಅವ್ರು ಮಂಜುನಾಥ್ ಭಟ್ರು ಇನ್ನೊಂದು ವಿಶೇಷ ಹೇಳಿದರು, ಹಣ್ಣಿನ ಗಿಡಗಳು, ಕಾಯಿ ಇವು ವನ್ಯಜೀವಿಗಳ ಆಹಾರ ಅಲ್ಲ ಅವು. ಅವಕ್ಕೆ ಎಲ್ಲ ಗಿಡದ ಚಿಗುರು ಜಾಸ್ತಿ ಇಷ್ಟ ಆಗುತ್ತೆ, ಎಲೆಗಳು ಇಷ್ಟ ಆಗುತ್ತೆ, ಅದನ್ನು ಹೆಚ್ಚು ಇಷ್ಟಪಟ್ಟು ತಿಂತವೆ. ಅದೇ ಅದ್ರ ಹೊಟ್ಟೆಗೆ ಅದೇ ಇಂಪಾರ್ಟೆಂಟು. ನಾವೇನು ತಿಳ್ಕೊಂಡಿದ್ದೀವಿ, ಹಣ್ಣೇ ತಿಂತದೆ, ಹಣ್ಣಿಲ್ಲದೆ ಹೆಂಗಿದೆ ಅಂತ. ಏನಿಲ್ಲ, ಅದೇನು ವಿಶೇಷ ಅಲ್ಲ. ಆ ಚಿಗುರುಗಳು ಇಲ್ದಿದ್ದ ರೀತಿ ನಾವು ಕಾಡುಗಳನ್ನು ತೆಗೆದಿದ್ದೀವಿ, ಟೀಕ್ ಫಾರೆಸ್ಟ್ ಮಾಡಿದ್ವಿ, ಅಕೇಶಿಯಾ ಮಾಡಿದ್ವಿ, ನೀಲಗಿರಿ ಮಾಡಿದ್ವಿ. ಹೀಗಾಗಿ ಅರಣ್ಯಗಳಲ್ಲಿ ಅವಕ್ಕೆ ಚಿಗುರು ಸಿಗಲ್ಲ. ಊರಿಗೆ ಬಂದರೂ ನಾವು ಏನೋ ತೊಂದರೆ ಕೊಡದಿದ್ರೆ ಅದಕ್ಕೆ ಬೇಕಾಗಿದ್ದಷ್ಟೇ ತಿನ್ಕೊಂಡು ಹೋಗ್ತದೆ. ಆದರೆ ನಾವು ಬರಬೇಡ ಬರಬೇಡ ಅಂತ ಹೇಳಿ ಲಕ್ಷ್ಮಣ ರೇಖೆ ಹಾಕ್ದಂಗು ಆ ರೇಖೆನ ದಾಟುತ್ತೆ. ಇದು ಇವತ್ತಿನ ಪರಿಸ್ಥಿತಿ. ನಾನು ಅವಕ್ಕೆ ಏನೂ ತೊಂದರೆ ಕೊಡಲ್ಲ. ಇವತ್ತಿನವರೆಗೆ ಒಂದು ಪಟಾಕಿ ಹೊಡೆದಿಲ್ಲ, ನಮ್ಮ ನಾಯಿಗಳು ಅದನ್ನು ಓಡಿಸಲ್ಲ, ಬರ್ತವೆ. ಅಷ್ಟೆಲ್ಲ ಪಪ್ಪಳೆ ಹಣ್ಣಿದೆ, ಯಾವತ್ತೋ ಒಂದೇನೋ ಬೇಕಾದ್ರೆ ತಿಂದವೆ, ಇಲ್ದಿರಿಲ್ಲ. ಪೇರ್ಲೆ ಹಣ್ಣಿದೆ, ಅದನ್ನು ಹಾಳು ಮಾಡಲ್ಲ. ತಿನ್ಕೊಂಡು ಹೋಗ್ಲಿ ಅಂತಾನೆ ನಾನು ಇಷ್ಟಪಡ್ತೀನಿ, ತಿನ್ನಲ್ಲ. ಅಡಿಕೆ ತೋಟಕ್ಕಂತೂ ಇವತ್ತಿಗೂ ತೊಂದರೆ ಕೊಟ್ಟಿಲ್ಲ. ಹೀಗಂದಾಗ ನನಗನ್ಸೋದು, ನಾವು ಮನುಷ್ಯ ಮತ್ತು ವನ್ಯಜೀವಿಗಳ ಸಂಘರ್ಷಕ್ಕೆ ನಾವು ಬೇರೆ ದೃಷ್ಟಿಕೋನದಲ್ಲಿ ನಾವು ನೋಡ್ಬೇಕಾಗತ್ತೆ. ಇವತ್ತು ಆನೆಗಳು ಅಷ್ಟೇ, ಆ ಭಾರಿ ಪಟಾಕಿ ಹೊಡೆದು ಎಲ್ಲ ಮಾಡಿದಾಗ ಮತ್ತೆ ಅಲ್ಲಿ ಬರ್ತದೆ. ಅವಕ್ಕೇನೋ ಕುತೂಹಲನೋ ಇನ್ನೇನೋ ಇರ್ಬೋದು. ಹಾಗಾಗಿ ಮನುಷ್ಯ, ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷದಲ್ಲಿ ನಮ್ಮ ತಪ್ಪು ಗ್ರಹಿಕೆ, ನಮ್ಮ ತಪ್ಪು ಹೆಜ್ಜೆಗಳು ಅವುಗಳನ್ನ ವ್ಯಗ್ರ ಮಾಡ್ತಾ ಇದೆ. ಅವುಗಳ ಕೋಪ ಹೆಚ್ಚಿಸ್ತಿದ್ದೀವಿ. ಇದರಿಂದ ಅವು ಪ್ರತಿಭಟಿಸ್ತಾ ಇದ್ದಾವ ಅಂತ ಅನಿಸುತ್ತೆ. ಹಾಗಾಗಿ ಮೊನ್ನೆ ಅವರ ಸಂದರ್ಶನ ಮಾಡಿದ್ದೀನಿ. ಸಂದರ್ಶನ ಬಹಳ ಜನರಿಗೆ ಇಷ್ಟ ಆಗಿದೆ. ಅದರಲ್ಲಿ ಅವ್ರ ಫೋನ್ ನಂಬರ್ ಕೂಡ ಹಾಕಿದ್ದೀನಿ. ತಾವು ಒಂದ್ಸಾರಿ ಅವ್ರನ್ನ ಭೇಟಿ ಮಾಡಿ, ಮೊದಲೇ ಅವರ ಅನುಮತಿ ಪಡೆದು ಸಮಯ ತಗೊಂಡು ಹೋಗಿ ಈ ಮಂಕಿ ಪಾರ್ಕ್ ಮಾಡಬೇಕು, ಆಮೇಲೆ ಮಂಗಗಳ ಹಾವಳಿ ಅಡಿಕೆ ತೋಟಗಳಿಗೆ ಪರಿಹಾರ ಮಾಡಬೇಕಂತ ದೊಡ್ಡ ಮಟ್ಟದಲ್ಲಿ ಏನು ಶ್ರಮ ವಹಿಸ್ತಿದ್ದಾರೆ ಅವರುಗಳು, ರೈತರು, ಪರಿಸರವಾದಿಗಳು, ಜನಪರ ಕಾಳಜಿ ಇರುವಂಥವ್ರು. ಏನಿ ಮಂಜುನಾಥ್ ಭಟ್ರು, ಹೊಸನಗರ ತಾಲೂಕು ಕೋಡೂರು ಹತ್ರ ಅವ್ರದ್ದು ನರ್ಸರಿ ಕೂಡ ಇದೆ ರಸ್ತೆ ಬದಿನಲ್ಲಿ. ಅರಣ್ಯದ ಗಿಡಗಳನ್ನು ಹೆಚ್ಚಾಗಿ ಬಳಕೊಳ್ಳೋದು ಅವರೇ. ಅಲ್ಲನ್ನು ಭೇಟಿ ಮಾಡಿ, ಅವರನ್ನು ಭೇಟಿ ಮಾಡಿ, ಅವರ ಮಂಗಗಳ ಉಪಟಳದ ಪರಿಹಾರಕ್ಕೆ ಅವ್ರು ಕಂಡುಕೊಂಡಂಥ ದಾರಿನ ಮುದ್ದಾಂ ಭೇಟಿ ಮಾಡಿ ತಾವು ಸಮಸ್ಯೆ ಪರಿಹಾರದ ಬಗ್ಗೆ ಹೊಸ ದೃಷ್ಟಿಕೋನದಲ್ಲಿ ನೋಡಬೇಕಂತ ವಿನಂತಿ ಮಾಡ್ತೇನೆ. ಅವರ ಫೋನ್ ನಂಬರು ಸ್ಕ್ರೀನ್ ಮೇಲೆ ಇಲ್ಲಿ ಡಿಸ್ಪ್ಲೇ ಮಾಡ್ಕೊಂಡು ಹಾಕಿದ್ದೀನಿ, ಅದನ್ನು ನೋಡಿ ಅಂತ ಹೇಳ್ತಾ, ಅಡಿಕೆ ತೋಟಕ್ಕೆ ಮಂಗಗಳ ಹಾವಳಿ ಪರಿಹಾರಕ್ಕೆ ಇಲ್ಲಿರ್ತಕ್ಕ ನಾವು ಭಾವಿಸಿದಂಥ ಕ್ರಮಗಳು ತಪ್ಪು ಅಂತ ನನಗೆ ಅನಿಸ್ತಿದೆ. ನೀವು ಅವರನ್ನ ಭೇಟಿ ಮಾಡಿ ನೋಡಿ, ವಾಸ್ತವಾಂಶ ಪರಿಶೀಲಿಸಿ ಒಂದು ತೀರ್ಮಾನಕ್ಕೆ ಬರ್ಬೇಕಂತ ಹೇಳ್ತಾ ನನ್ನ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೇನೆ. ನಮಸ್ಕಾರ.